For this. So ನಾನು ಲೈಫಲ್ಲಿ ಮೇಕಪ್ ಆರ್ಟಿಸ್ಟ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಸೊ ಆದೆ. ಸೊ ಖುಷಿ ತರೋ ವಿಷಯ. ಸೊ ಆಲ್ರೆಡಿ ಇನ್ನೊಂದು ಕೇಳ್ತಾಯಿದ್ರು ಏನು ವರ್ಕ್ ಮಾಡ್ತೀರಿ ಅಂತ. ಸೊ ಅದನ್ನೂ ನಾನು ಈ ವಿಡಿಯೋದಲ್ಲಿ ನಿಮಗೆ. Hi, hello, welcome back to my channel Preeti vlogs. So hi guys, ನಾನು ತುಂಬ ದಿನಗಳಾಯಿತು ಯಾವುದೇ ವಿಡಿಯೋ ಪೋಸ್ಟ್ ಮಾಡಲಿಕ್ಕಾಗಿಲ್ಲ, ಅದಕ್ಕೋಸ್ಕರ ಸಾರಿ. ಇನ್ಮೇಲಿಂದ ರೆಗ್ಯುಲರಾಗಿ ಪೋಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಥಂಬ್ನೇಲ್ ನೋಡಿರ್ತೀರ, ನನ್ನ life as a makeup artist ಅಂತ. ಎಸ್, ನನಗೆ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ತುಂಬ ಅಂದರೆ ತುಂಬ ಡ್ರೀಮ್ ಇತ್ತು ನನಗೆ. ಲೈಕ್ ಕಾಲೇಜ್ ಮುಗಿದ ತಕ್ಷಣ ನಾನು ಆಗಬೇಕಂದ್ರೆ ಯಾವುದೋ ಒಂದು ರೀಸನ್ನಿಂದ ನನಗೆ ಜಾಯಿನ್ ಆಗ್ಲಿಕ್ಕೆ ಆಗಿದ್ದಿಲ್ಲ. ಸೊ ನಾನು ಸೆಲ್ಫ್ ಮೇಕಪ್ ಎಲ್ಲ ಮಾಡ್ಕೋತಿದ್ದೆ. ಲೈಕ್ ನಾವು ಇನ್ನೊಬ್ಬರಿಗೆ ಬ್ರೈಡಲ್ ಮೇಕಪ್ಪು ಅಥವಾ ಯಾವುದೋ ಒಂದು ಒಕೇಶನ್ ಮಾಡ್ತೀವಿ ಅಂದರೆ ಅದಕ್ಕೊಂದು ಕೋರ್ಸ್ ಬೇಕೇ ಬೇಕು. ನಿಮಗೆ ಏನೂ ನಾಲೆಜ್ ಇಲ್ಲ ರೀ, ನೀವು ಹಾಗೆ ಹೋಗಿ ಮಾಡ್ತಾರೆ, ಆ ಥರ ಏನಿಲ್ಲ, ಅಂದ್ರೂ ಒಂಚೂರು ನಾಲೆಜ್ ಇರಲೇಬೇಕು. ನನಗೆ ಅಷ್ಟೆಲ್ಲ ನಾಲೆಜ್ ಇದ್ದರೂ ನಾನು ಹಾಗೆ ಮೂವ್ ಆಗಲಿಲ್ಲ. ನಾನು ಹಾಗೆ ಬ್ರೈಡಲ್ ನನಗೆ ಕೇಳ್ತಾಯಿದ್ರು, ನಂದೊಂದು ನೀವು ಕೇಳ್ತಾಯಿದ್ರಿ ಏನು ವರ್ಕ್ ಮಾಡ್ತೀರಿ ಅಂತ. ಸೊ ಅದನ್ನೂ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ನಾನು ಹೂಪ್ ಆರ್ಟ್ ಮಾಡ್ತೀನಿ, ಎಂಬ್ರಾಯ್ಡ್ರಿ ಹೂಪ್ ಆರ್ಟ್. ನಂದು ಅದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಾನು ಸ್ಕ್ರೀನ್ ಮೇಲೆ ಹಾಕ್ಲಿಕ್ಕೆ ಹಾಕ್ತೀನಿ, ಮತ್ತು ನಂಬರ್ ಕೂಡ ನಾನು ಹಾಕ್ತೀನಿ. ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದನ್ನೂ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ನಾನು ಹೂಪ್ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೆ. ಸೊ ಅಲ್ಲಿರೋ ಕ್ಲೈಂಟ್ಸು ನನಗೆ ಕೇಳ್ತಾಯಿದ್ರು, ಏನು ಮೇಡಮ್ ನೀವು ಮೇಕಪ್ಪು ಮಾಡ್ತೀರಾ ಅಂತ. ಸೊ ಈ ಥರ ಬಂದಾಗ ಹೌದು ನಂದು ಡ್ರೀಮ್ ಇದು ಇತ್ತು, ಹಾಗೆ ನನಗೆ ಎನ್ಕ್ವೈರೀಸು ಬರ್ತಾಯಿದೆ, ಸೊ ಏನಕ್ಕೆ ನಾನಿದು ಕೋರ್ಸ್ ಜಾಯಿನ್ ಆಗಬಾರ್ದು ಅಂತ ಸುಮ್ ತುಂಬ ದಿನ ಮೈಂಡಲ್ಲಿ ಓಡ್ತಾ ಇತ್ತು. ಸೊ ಅದಕ್ಕೆ ಇರಲಿ ಇರಲಿ ಅಂತ ವೇಟ್ ಮಾಡ್ತಾಯಿದ್ದೆ. ಸೊ ಇನ್ನೊಂದು ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ಥರ ನನ್ನ ಲೈಫಲ್ಲಿ ಮಾಡಲೇಬೇಕು ಅಂತ ಇದ್ದರೆ ನೀವು ಖಂಡಿತ ಮಾಡ್ತೀರಿ. ಆದರೆ ಅದ್ರ ಬಗ್ಗೆ ನೀವು ಪಾಸಿಟಿವ್ ಡೈಲಿ ರಿಮೈಂಡ್ ಮಾಡ್ಕೋಬೇಕು, ಹೌದು ನಾನು ಆಗಬೇಕು, ನಾನು ಮಾಡಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇದ್ದರೆ ನೀವು ಖಂಡಿತ ಆಗ್ತೀರಿ. ನಾನು ಅಂದ್ಕೊಂಡಿದ್ದೆ ಏನಿಲ್ಲ ಅಂದರೂ ಫೈವ್ ಇಯರ್ಸ್ ಬ್ಯಾಕೇ ಅಂದ್ಕೊಂಡಿದ್ದೆ ನಾನು ಮೇಕಪ್ ಆರ್ಟಿಸ್ಟ್ ನಾನು ಆಗಬೇಕು ಅಂತ. ಸೊ ಏನೂ ಆಗಿರಲಿಲ್ಲ, ಹೋಗಲಿ ಬಿಡು ಮುಂದೆ ಏನಾದರೂ ನೋಡೋಣ ಅಂತ ಸ್ಕಿಪ್ ಮಾಡಿದ್ದೆ ನಾನು. ಆದರೂ ಏನೋ ಒಂದು ನನ್ನ good time, lucky time. So ನನ್ನ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡಿದರು, ನಂದು ಅತ್ತೆ ಮಾವ ಸಪೋರ್ಟ್ ಮಾಡಿದರು, ಮತ್ತು ನಮ್ಮ ಅಮ್ಮ ಅಪ್ಪ ಅವರು ತುಂಬ ಸಪೋರ್ಟ್ ಮಾಡಿದರು. ಫ್ಯಾಮಿಲಿ ತುಂಬ ಸಪೋರ್ಟ್ ಇತ್ತು ನನಗೆ. ಈ ಚೂಸ್ ನಾನು ಫೀಲ್ಡ್ ನಾನು ಚೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ ತಕ್ಷಣ.
ಸೊ ಎಲ್ಲರೂ ಸಪೋರ್ಟ್ ಮಾಡಿದರು. ನಮ್ಮದು ಮಮ್ಮಿ ಪಪ್ಪಾನೂ ಆಯಿತು, ಹಸ್ಬೆಂಡು, ಅತ್ತೆ, ಮಾವ ಎಲ್ಲರೂ ಸಪೋರ್ಟ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಹೋಗಿ ಸೊ ಎಲ್ಲ ಡೀಟೇಲ್ಸ್ನ ನಾನು ಹೇಳ್ತೀನಿ, ಏನೇನಾಯಿತು, ಏನೇನು ಎಲ್ಲಿ ಹೋಗಿದ್ದೆ, ಎಲ್ಲಿ ಕಲಿತೆ, ಸೊ ಎಲ್ಲಿ ಸ್ಟೇ ಇದ್ದೆ ಅಂತ ಎಲ್ಲ ಡೀಟೇಲ್ಸು ನಿಮಗೆ ಹೇಳ್ತೀನಿ. ಎಸ್, ಸೊ ತುಂಬ ಖುಷಿ ಆಗ್ತಾಯಿದೆ. ಇದು ನನಗೆ ಖುಷಿ ಕೊಡೋ ವಿಚಾರ. ಈ ನನಗೇನಾದರೂ ನಮ್ಮ ಡ್ರೀಮ್ ಏನಾದರೂ ಅದು ಸಕ್ಸಸ್ ಆದರೆ, ಫಸ್ಟ್ ಸ್ಟೇಜ್ ಇದೆ, ಇನ್ನೂ ನಾನು ಬೆಳಿಬೇಕು, ತುಂಬ ಖುಷಿ ಆಗ್ತಾಯಿದೆ. ಸೊ ನೀವು ನನಗೆ ಸಪೋರ್ಟ್ ಮಾಡಿ, ನಾನು ಎಲ್ಲ ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಮೇಕಪ್ ಆರ್ಟಿಸ್ಟ್ ಬಂದುಬಿಟ್ಟು ನಾನು ಬೆಂಗ್ಳೂರಿಗೆ ಹೋಗಿದ್ದೆ, ಪ್ರಶಾಂತ್ ಮೇಕೋವರ್ ಹತ್ರ. ಸೊ ಅವ್ರ ಪೇಜಸ್ ಎಲ್ಲ ನೋಡ್ತಾಯಿದ್ದೆ, ನಂಗೆ ತುಂಬ ಅಂದರೆ ತುಂಬ ಲೈಕ್ ಆಗ್ತಾಯಿತ್ತು. ನಾನು ಎಷ್ಟೋ ಪೇಜ್ನ ನೋಡಿದ್ದು, ನಿಮಗೆ ಅದೇ ಅಲ್ಲೇ ಹೋಗಬೇಕು ಅಂತ ಏನಿಲ್ಲ. ಸೊ ನೀವು ಪೇಜ್ನ ಹುಡ್ಕೊಂಡು ನಿಮ್ಗೆ ಯಾವುದು ಇಷ್ಟ ಆಗುತ್ತೆ, ಯಾವುದು ನಿಮಗೆ ಲುಕ್ ಇಷ್ಟ ಆಗುತ್ತೆ ಅವ್ರದ್ದು, ಅವ್ರ ಹತ್ರ ಎನ್ಕ್ವೈರಿ ಮಾಡಿ ನೀವು ಕೋರ್ಸ್ ಜಾಯಿನ್ ಆಗ್ಬೋದು. ಒನ್ ಮಿನಿಟ್, ನಾನು ನೀರು ಕುಡಿತೀನಿ. ಎಸ್, ಸೊ ನಿಮಗೂ ಆ ಥರ ಡ್ರೀಮ್ ಇದ್ದರೆ ನೀವು ಅದನ್ನ ಅಲ್ಲಿಗೆ ಬಿಡಬೇಡಿ. ಸೊ ಅದನ್ನ ಮುಂದೆ ತೊಗೊಂಡೋಗ್ಲಿಕ್ಕೆ ಟ್ರೈ ಮಾಡಿರಿ, ಹಾಗೆ ಆಗ್ತದೆ ಡ್ರೀಮ್ ಕಂಪ್ಲೀಟ್. ಸೊ ನಾನು ಹೋಗಿದ್ದು ಆ ಪ್ರಶಾಂತ್ ಮೇಕೋವರ್ ಹತ್ರ. ನನಗೆ ಅವ್ರ ಲುಕ್ಸ್ ತುಂಬ ಇಷ್ಟ ಆಗ್ತು. ಮತ್ತು ನಂಗೆ ಬೆಂಗಳೂರು, ನಾನು ತುಂಬ ಹತ್ರ ಮುಂಬೈ ಹತ್ರನೂ ನೋಡಿದ್ದೆ. ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಮುಂಬೈ ಜಾಯಿನ್ ಆಗಲಿಲ್ಲ. ನಾನು ಹೋಗಿದ್ದು ಬೆಂಗಳೂರಲ್ಲಿ. ಸೊ ನಾನು ಒಂದು ವೀಡಿಯೋನು ಶಾರ್ಟ್ಸಲ್ಲಿ ಹಾಕಿದ್ದೆ, ಬೆಂಗಳೂರಲ್ಲಿ ಇದ್ದೀನಿ ಅಂತ. ಸೊ ಪಿ ಪಿ ಜಿಲಿ ಇದ್ದೆ, ಡೈಲಿ ಕ್ಲಾಸ್ಗೆ ಹೋಗಿ ಬರೋದು, ಪ್ರಾಕ್ಟೀಸ್ ಸೆಷನ್ ಇದೆಲ್ಲ ಇರೋದ್ರಿಂದ ನಂಗೆ ಯಾವ ವ್ಲಾಗು ಮಾಡಲಿಕ್ಕೆ ಆಗಿಲ್ಲ. ಸೊ ಫೈನಲಿ ನಾನು ಅಲ್ಲಿ ಹೋಗಿ ನಿಂತು ಲೈಕ್ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಕಲಿಸ್ಕೊಟ್ರು ಸರು. ಸೊ ನಾಲೆಜ್ ಎಲ್ಲ ಬಂತು. So finally this is my certificate. See, I am so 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 happy for this. So ನಾನು ಲೈಫಲ್ಲಿ ಮೇಕಪ್ ಆರ್ಟಿಸ್ಟ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಸೊ ಆದೆ. ಸೊ ಖುಷಿ ತರೋ ವಿಷಯ. ಸೊ ಆಲ್ರೆಡಿ ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ, ಆಲ್ರೆಡಿ ನಂಗೆ ಬ್ರೈಡಲ್ಲು ಅಪಾಯಿಂಟ್ಮೆಂಟ್ ಸಿಕ್ತು. ಸೊ ಅದನ್ನು ಮೇಕ್ ಓವರ್ ಮಾಡಿ ಬಂದೆ ನಾನು. ನನ್ನ ಬ್ರೈಡಲ್ ಮೇಕ್ ಓವರ್ ಪೇಜ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಇನ್ಸ್ಟಾಗ್ರಾಮ್ ಪೇಜು. ಸೊ ಇನ್ಮೇಲಿಂದ ನಂದು ರೆಗ್ಯುಲರ್ ವ್ಲಾಗ್, ಬ್ರೈಡಲ್ ಮೇಕಪ್ ಆಯಿತು, ಎಲ್ಲ ಥರದ್ದು ನಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಸೊ ನಂಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಸೊ ನಿಮಗೂ ಏನಾದರೂ ಎನ್ಕ್ವೈರೀಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಡಿ ಎಮ್ ಮಾಡಿ ಅಥವಾ ಕಾಲ್ ಮಾಡಿ. ನಂಬರು ನಾನು ಹಾಕ್ತೀನಿ. ನಿಮಗೆ ಏನಾದರೂ ಈ ಥರ ಇವೆಂಟ್ಗೆ ಮೇಕಪ್ ಬೇಕು ಅಂತಂದರೆ ಎಲ್ಲ ಥರದ್ದು ನಾನು ನಿಮಗೆ ಮಾಡಿಕೊಡ್ತೀನಿ. ನನ್ನ ಪೇಜ್ನೂ ಫಾಲೋ ಮಾಡಿ. ಸೊ ಇಷ್ಟು ನನ್ನ ಜರ್ನಿ. ಸೊ ನಾನು ಆ್ಯಸ್ ಅ ಹೂಪ್ ಆರ್ಟಿಸ್ಟ್ ಆಗಿದ್ದೆ, ಅದರದ್ದು ಅದರ ಕೂಡ ನಾನು As a makeup artist ನಾನು ವರ್ಕ್ ಮಾಡ್ತೀನಿ ಇನ್ಮೇಲಿಂದ. ಸೊ ನಿಮಗೆಲ್ಲರಿಗೂ ಒಳ್ಳೆಯ ಸರ್ವಿಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಸೊ ಇನ್ನೂ ಎನ್ಕ್ವೈರೀಸ್ ಬರ್ತಾಯಿದೆ. ಸೊ ನಿಮಗೂ ಏನಾದರೂ ಇದ್ದರೆ ನಾನು ಓಪನ್ ಟು ಟ್ರಾವೆಲ್ ಇದ್ದೀನಿ. ಸೊ ನಿಮ್ದು ಯಾವುದೇ ಲೊಕೇಶನ್ ಇದ್ದರೂ ನಾನು ಬಂದು ನಿಮಗೆ ಚೆನ್ನಾಗಿ ಮೇಕಪ್ ಮಾಡಿಕೊಡ್ತೀನಿ. ಸೊ ಅದಕ್ಕೋಸ್ಕರ ಬುಕ್ ಮಾಡಿ. ಓಕೆ, ಸೊ ಇಷ್ಟೇ ಇದು ನನ್ನ ವಿಡಿಯೋ. ಇನ್ನೂ ಏನಾದರೂ ಇದ್ದರೆ ನಾನು ಶೇರ್ ಮಾಡಲಿಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಟ್ರೈ ಮಾಡ್ತೀನಿ. ಸೊ ಸಡನ್ನಾಗಿ ನಾನು ಹೌದು ಇಷ್ಟು ದಿನ ಆಯಿತು ನಾನು ವ್ಲಾಗ್ ಮಾಡಿಲ್ಲ, ಸೊ ಇವತ್ತೇನಾದರೂ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಬೇಕು, ತುಂಬ ದಿನಗಳಾಯಿತು ವೆಯ್ಟ್ ಮಾಡ್ತಾಯಿದ್ದಾರೆ ಅಂತಂದು ಸೊ ರ್ಯಾಂಡಮ್ ಆಗಿ ಪ್ಲ್ಯಾನ್ ಮಾಡಿಬಿಟ್ಟು ಈ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಏನೂ ಲೈಕ್ ಪ್ರಿಪ್ರೇಷನ್ ಏನೂ ಇಲ್ಲ. ಸೊ ಏನು ಬರ್ತಾಯಿದೆ ಅದನ್ನೇ ಹೇಳ್ಕೊ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸಾರಿ. ಸೊ ಹಾಗೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಏನಾದರೂ ನಿಮಗೆ ಟಿಪ್ಸ್ ಹೇಳ್ಕೊಡ್ತೀನಿ, ಮೇಕಪ್ದು ಏನಾದರೂ ಟ್ಯುಟೋರಿಯಲ್ ಹೇಳ್ಕೊಡ್ತೀನಿ. ಸೊ ಹಾಗೆ ಏನಾದರೂ ಬ್ರೈಡಲ್ದಾಯಿತು ಎಲ್ಲ ಥರದ ವಿಡಿಯೋನು ನಾನು ಪೋಸ್ಟ್ ಮಾಡ್ತೀನಿ. ವ್ಲಾಗ್ ಕೂಡ ಹಾಕ್ತೀನಿ, ಓನ್ಲಿ ಮೇಕಪ್ ಥರ ಆ ಥರ ಏನಿಲ್ಲ. ಸೊ ವ್ಲಾಗ್ ಕೂಡ ನಾನು ಹಾಕ್ತಾ ಇರ್ತೀನಿ ಯೂಟ್ಯೂಬ್ದಲ್ಲಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ತಪ್ಪದೆ ನನಗೆ ಫಾಲೋ ಮಾಡಿ. Okay, thank you so much. Bye bye.